ನಾನು ಬಾಲರಾಜ ಗುತ್ತೇದಾರ್, ಜಾತ್ಯತೀತ ಜನತಾದಳದ ಕಲಬುರಗಿ ಜಿಲ್ಲೆಯ ಅಧ್ಯಕ್ಷ ಮಾತಾಡ್ತಾ ಇದ್ದೀನಿ. ಇವತ್ತು ತಾವೆಲ್ಲರೂ ನೋಡ್ತಾ ಇದ್ದೀರಿ, ಹಲವಾರು ವಿಷಯಗಳ ಬಗ್ಗೆ ಬಹಳ ಗೊಂದಲದಲ್ಲಿ ಇವತ್ತು ನಮ್ಮ ನಾಡಿನ ಜನರಿದ್ದಾರೆ. ಮೊನ್ನೆ ತಾನೇ ದೇಶದ ವಿಚಾರಗಳನ್ನು ಕುರಿತು ನಮ್ಮ ವಿಧಾನಸಭೆಯಲ್ಲಿ ಇವತ್ತು ಪಾಕಿಸ್ತಾನ್ ಜಿಂದಾಬಾದ್ ಅನ್ನ ಒಂದು ಕೂಗು ಬಗ್ಗೆನೂ ಕೂಡ ಇವತ್ತು ಸರ್ಕಾರದ ನಾಯಕರುಗಳು ಅದ್ರ ಬಗ್ಗೆನೂ ಕೂಡ ಅವ್ರು ಆ ಥರ ಅಂದಿಲ್ಲ, ಈ ಥರ ಅಂದಿಲ್ಲ, ಅವ್ರು ಯಾಕೆ ಅರೆಸ್ಟ್ ಆಗಬೇಕು, ಇಂಥವೆಲ್ಲ ಘೋಷಣೆಗಳು ಕೂಗಿದವರಿಗೆ ದೇಶದ ಮೇಲೆ ಇವತ್ತು ದೇಶದ ಒಂದು ಉಪ್ಪು ನಾವು ತಿಂತಾಯಿದ್ದೀವಿ, ಇವತ್ತು ಅನ್ನ ತಿಂತಾಯಿದ್ದೀವಿ ದೇಶದ ಅಂತಂದರೆ ನಮ್ಮೆಲ್ಲರಿಗೂ ಇವತ್ತು ಗೌರವ ಇರಬೇಕು. ಮತ್ತು ಅದ್ರ ಬಗ್ಗೆ ಭಾಳ ಆಲೋಚನೆ ಮಾಡಿ ಚಿಂತಕರಾಗಿ ನಾವು ಅಂಥವ್ರನ್ನು ಗಲ್ಲಿಗೇರಿಸೋಂಥ ಕೆಲಸಗಳು ನಾವು ಮಾಡಬೇಕಾಗ್ತದೆ. ಯಾರೇ ದೇಶ ದ್ರೋಹದ ಚಟುವಟಿಕೆಗಳು ಮಾಡಿದ್ರು ಅದು ಯಾವುದೇ ಪಕ್ಷದವರಾಗಿರಲಿ, ಅದು ಒಂದು ವಿಷಯ ಆಗಿರ್ಬೋದು. ಮತ್ತು ಅಂಥ ಒಂದು ಕೆಫೆಯಲ್ಲಿ ಬ್ಲಾಸ್ಟ್ ಆಯಿತು. ಆ ಬ್ಲಾಸ್ಟ್ ವಿಚಾರ ಕೂಡ ಇಲ್ಲಿನ ಮಂತ್ರಿಗಳು ಅದು ಒಂದು ಸಿಲ್ಲಿ ಬ್ಲಾಸ್ಟ್ ಅಂತೇಳಿ ಓಪನ್ ಆಗಿ ಪ್ರೆಸ್ ಮೀಟಲ್ಲಿ ಹೇಳ್ತಾರೆ. ಇಲ್ಲಿವರೆಗೆ ಅವರು ಕ್ಷಮೆನೂ ಕೂಡ ಕೇಳೋದಿಲ್ಲ. ಇದು ಯಾವ ಪದ್ಧತಿ ಮತ್ತು ಇವ್ರು ಏನು ನಮ್ಮ ಭಾರತ ದೇಶದಲ್ಲಿದ್ದಾರೋ ಅಥವಾ ಇವರು ಬೇರೆ ಒಂದು ದೇಶದ ಒಂದು ಸಹಾಯ ತೊಗೊಂಡು ಇವ್ರು ಏನು ಗೆಲ್ತಾ ಇದ್ದಾರೋ, ಏನು ಅಲ್ಲಿನ ದೇಶದ ಪ್ರಜೆಗಳು ಇವರಿಗೆ ಮತ ಹಾಕ್ತಾ ಇದ್ದಾರೋ, ಇದ್ರ ಬಗ್ಗೆ ನಿಜವಾಗ್ಲೂ ಅವರು ಆಲೋಚನೆ ಮಾಡಬೇಕು. ಸಂವಿಧಾನದ ಬದ್ಧವಾಗಿ ನಾವಿದ್ದೀವಿ, ಸಂವಿಧಾನದ ಅಡಿಯಲ್ಲಿ ನಾವು ಎಲ್ಲ ಕೆಲಸ ಕಾರ್ಯಗಳನ್ನು ಮಾಡ್ತಾಯಿದ್ದೀವಿ. ಅಂದರೆ ನೀವು ಅಷ್ಟೇ ಅಲ್ಲಪ್ಪ, ಇಡೀ ಜಗತ್ತು ಇವತ್ತು ನಮ್ಮದೇ ಆದಂಥ ಕಾನೂನು ಇವತ್ತು ಕಲಬುರಗಿಯಲ್ಲಿ ಆಗಿರ್ಬೋದು, ಇವತ್ತು ಕರ್ನಾಟಕದಲ್ಲಿರ್ಬೋದು, ಅದು ವಿಶ್ವದಲ್ಲಿರ್ಬೋದು, ಅವರವ್ರದ ಒಂದು ಸಂವಿಧಾನದ ಅಡಿಯಲ್ಲಿ ಎಲ್ಲರೂ ಬದುಕ್ತಾ ಇದ್ದಾರೆ. ನೀವೇನು ಅದರಿಂದ ಹೊಸದಾಗಿ ಹೇಳ್ಕೊಳ್ಳೋದು ಬೇಕಾಗಿಲ್ಲ. ಇದನ್ನು ತಾವು ತಿದ್ದುಕೊಂಡು ಮುಂದಿನ ದಿನಮಾನದಲ್ಲಿ ಏನು ಇವತ್ತು ಅನ್ಯಾಯ ನಡೀತಾ ಇದೆ ಅದರ ಬಗ್ಗೆ ತಾವು ನಿಜವಾಗ್ಲೂ ಧ್ವನಿ ಎತ್ತಬೇಕಾಗಿದೆ. ಇವತ್ತು ನೋಡ್ರಿ, ಇವತ್ತು ಎಲ್ಲ ಹಳ್ಳಿಗಳಲ್ಲಿ ಇವತ್ತು ನಾವು ನೋಡ್ತಾ ಇದ್ದೀವಿ, ಗ್ರಾಮಗಳಲ್ಲಿ ಹೋದರೆ ನಮ್ಗೆ ಅಸಹ್ಯ ಅನಿಸುತ್ತೆ. ಏನಪ್ಪ ಎಲ್ಲ ನಮ್ಮ ತಾಯಂದಿರು ಹಿರಿಯರು ಶೌಚಾಲಯಕ್ಕಾಗಿ ಹೊರ ಬರ್ತಾರೆ, ಶೌಚಾಲಯ ಕಟ್ಟಡ ಮಾಡಿಕೊಟ್ಟಿದ್ದೀವಿ ಅಂತೇಳಿ ಹೇಳ್ತಾರೆ ಒಂದು ಕಡೆ. ಒಂದು ಕಡೆ JJ ಮುಖಾಂತರ ನಮ್ಮ ಪ್ರತಿಯೊಂದು ಮನೆಗಳಿಗೆ ನೀರನ್ನು ಕೊಡ್ತಾ ಇದ್ದೀವಿ ಅಂತ ಒಂದು ಕಡೆ ಹೇಳ್ತಾರೆ. ಇದೆಲ್ಲದ್ರ ಬಗ್ಗೆ ನಿಜವಾಗ್ಲೂ ವಿಶ್ಲೇಷಣೆ ಇವತ್ತು ಮಾಧ್ಯಮದವರು ಹಳ್ಳಿಗಳಿಗೆ ಹೋಗ್ಬೇಕಂತ ನನ್ನದೊಂದು ಬೇಡಿಕೆ. ತಾವು ಹೋಗಿ ನೋಡಿ, ಬೆಳಗಿನ ಜಾವ ಸಾಯಂಕಾಲ ಜಾವ ಸಾವಿರಾರು ಜನ ಊರಲ್ಲಿದ್ದಂಥ ಎಲ್ಲ ಹಿರಿಯರು ಮಹಿಳೆಯರು ಏನದ ಅಂದ್ರೆ ಶೌಚಾಲಯಕ್ಕಾಗಿ ರೋಡಿಗೆ ಹೋಗ್ತಾರೆ. ರಾತ್ರಿ ಸಮಯದಲ್ಲಿ ನಾವು ಏನಾದರೂ ಕಾರ್ ಲೈಟ್ ಹಾಕಿದ್ರೆ ಎದ್ದೇಳ್ತಾರೆ ಹೆಣ್ಮಕ್ಳು ಬಂದು.
ಇದ್ರ ಬಗ್ಗೆ ನೀವು ಚಿಂತನೆ ಮಾಡಿ UGD ಮಾಡಿ, ಮೊದಲು ಅಂಡರ್ಗ್ರೌಂಡ್ ಡ್ರೈನೇಜ್ ಕೆಲಸ ಮಾಡಿ, ಅದ ನಂತರ ನೀರು ಕೊಡಿ ಪ್ರತಿ ಮನೆಗೆ. ಆವಾಗ ನೀವು ಶೌಚಾಲಯ ಕಟ್ಟಿದ್ರೆ ಅದು ಯೂಸ್ ಆಗುತ್ತೆ. ಎಲ್ಲ ಚಿಕ್ಕ ಚಿಕ್ಕ ಬಡವರ ಮನೆಗಳೆಲ್ಲ ಚಿಕ್ಕ ಚಿಕ್ಕ ಮನೆಗಳು, ಸಣ್ಣ ಸಣ್ಣ ರಸ್ತೆಗಳು ಇರ್ತವೆ. ಅವ್ರು ಎಲ್ಲಿಂದ ಔಟ್ಪುಟ್ ಕೊಡಬೇಕು ನೀರು? ಮತ್ತು ನೀರಿದ್ದರೆ ಡ್ರೈನಿಂಗ್ ಪ್ರಾಬ್ಲಮ್, ಡ್ರೈನ್ ಇದ್ದರೆ ನೀರಿನ ಸಮಸ್ಯೆ. ಇದನ್ನು ಬಗೆಹರಿಸೋಂಥ ಕೆಲಸ ಯಾವಾಗ ಆಗುತ್ತೋ ಆವಾಗ ನಮ್ಮ ದೇಶದ ಒಂದು ಏನೋ ಒಂದು ಬದಲಾವಣೆ ಆಗಿದೆ ಅಂತ ನಾವು ಅನ್ಕೋಬೋದು. ಇವತ್ತು ನಾವು ಹೆಚ್ಚಿನ number 1 world number 1 population ಆಗಿದ್ದೀವಿ, ವರ್ಲ್ಡ್ ನಂಬರ್ 1 ಪಾಪ್ಯುಲೇಷನ್ ಆಗಿದ್ದೀವಿ. ಇವತ್ತು ಟ್ಯಾಕ್ಸ್ ರೂಪದಲ್ಲೂ ಕೂಡ ಇವತ್ತು ಹೆಚ್ಚಿನ ರೂಪದಲ್ಲಿ ನಮ್ಮ ಮೇಲೆ ಟ್ಯಾಕ್ಸ್ಗಳನ್ನು ಬೀಳ್ತಾ ಇದೆ. ಪ್ರತಿಯೊಬ್ಬರ ಜೀವನ ಇವತ್ತು ಬದುಕು ಬಹಳ ಕಷ್ಟವಾಗಿದೆ. ಏನೋ ಹಿಂದೆ ಏನೋ ಸ್ವಲ್ಪ ಸೇವಿಂಗ್ಸ್ ಉಳಿತಾ ಇತ್ತು, ಬೆಳೆ ಸರಿಯಾಗಿ ಬರ್ತಾಯಿತ್ತು, ಮಳೆ ಸರಿಯಾಗಿ ಆಗ್ತಾಯಿತ್ತು, ಸ್ವಲ್ಪ ದುಡ್ಡು ಉಳಿತಾ ಇತ್ತು, ಮದುವೆ ಮುಂಜುವೆ, ಬಂಗಾರ ಖರೀದಿ, ಮಕ್ಕಳು ಆಸ್ಪತ್ರೆ, ಇವತ್ತು ಮನೆ ಕಟ್ಟೋದು, ಇವೆಲ್ಲ ಯೋಜನೆಗಳು ಆರಾಮಾಗಿ ಸ್ವಲ್ಪ ದಿನ ಮಾಡ್ತಿದ್ರು. ಈಗ ಅದು ಕನಸಾಗಿ ಹೋಗಿದೆ. ಯಾರಿಗೂ ಕೂಡ ಇವತ್ತು ಒಂದು ಗುಂಜಿ ಬಂಗಾರ ತೊಗೊಳ್ಳೋಂಥದ್ದು ತಾಕತ್ತು ಸಿಗ್ತಾ ಇಲ್ಲ, ಯಾರ ಹತ್ರ ದುಡ್ಡಿಲ್ಲ. ಬಡವರು ಸಂಪೂರ್ಣವಾಗಿ ಬಡವರಾಗಿ ಹೋಗಿದ್ದಾರೆ, ಶ್ರೀಮಂತರು ಶ್ರೀಮಂತರೇ ಆಗಿ ಹೋಗ್ತಾ ಇದ್ದಾರೆ, ಮಧ್ಯಮ ವರ್ಗದವರು ಸಂಪೂರ್ಣವಾಗಿ ನಾಶ ಆಗಿ ಹೋಗ್ತಾ ಇದ್ದಾರೆ, ಎಲ್ಲಿ ಕೂಡ ಕೈ ಚಾಚೋ ಹಾಗಿಲ್ಲ. ಈ ಪರಿಸ್ಥಿತಿಗೆ ತರ್ಲಿಕ್ಕೆ ಕಾರಣೀಭೂತರು ಯಾರು? ಇದ್ರ ಬಗ್ಗೆ ಸರ್ಕಾರ ಚಿಂತನೆ ಮಾಡಬೇಕು. ನಾನು ತಮ್ಮ ಒಂದು ಮಾಧ್ಯಮದಲ್ಲಿ ಹೇಳೋದು ಇಷ್ಟೇ, ಇದ್ರ ಬಗ್ಗೆ ನೀವು ಚಿಂತನೆ ಮಾಡಿ ಜನರಿಗೆ ಸ್ಪಷ್ಟೀಕರಣ ಕೊಡಿ. ಅದು ಬಿಟ್ಟು ಬೇರೆ ಬೇರೆ ಇವೆಲ್ಲ ವಿಷಯಗಳ ಬಗ್ಗೆ ಭಾಳ ಹಗುರವಾಗಿ ಮಾತಾಡ್ತೀರಿ. ಅವನು ಅದು ಅಂದಿಲ್ಲ, ಇವನು ಇದು ಅಂದಿಲ್ಲ, ನಾವು ಸಂವಿಧಾನಬದ್ಧವಾಗಿದ್ದೀವಿ, ಇವೆಲ್ಲ ವಿಚಾರಗಳಕ್ಕಿಂತ ಮುಂಚೆ ನಿಮಗೇನು ಆರಿಸಿ ತಂದಿದ್ದಾರೆ ಜನ, ಅವ್ರ ಊರುಗಳಲ್ಲಿ ಹೋಗಿ ತಾವು ಸ್ವಲ್ಪ ನೋಡಿ. ನಾನು ಯಾಕೆ ವಿಚಾರಗಳನ್ನ ಹೇಳ್ತಾ ಇದ್ದೀನಿ ಅಂದರೆ, ನಾನು ಕಳೆದ ಮೊನ್ನೆ MLA ಚುನಾವಣೆ ಸ್ಪರ್ಧಿಸಿ 21,000 ಮತಗಳನ್ನು ಪಡೆದು ನಾನು ಕೂಡ ಜನತಾದಳ ಪಕ್ಷದಿಂದ ಸ್ಪರ್ಧಿಸಿದಾಗ 100 ಹಳ್ಳಿಗಳಲ್ಲಿ ಪಾದಯಾತ್ರೆ ಮಾಡಿದೆ. ಇವೆಲ್ಲ ವಿಚಾರಗಳನ್ನು ತಿಳ್ಕೊಂಡಿದ್ದೀನಿ. ಇದ್ರ ಬಗ್ಗೆ ಮಾತುಗಳು ಬಹಳ ಕಡಿಮೆ ಆಗಿದೆ. ಯಾರು ಎತ್ತಿದ್ರೆ ಬರೇ ಕಾಂಟ್ರವರ್ಸಿ ಮಾತುಗಳು, ಅವನು ಹೀಗಂದ, ಇವನು ಹಾಗಂದ, ಇವನ್ ಸ್ಟೇಟ್ಮೆಂಟ್ ಹಿಂಗಾಯ್ತು, ಇವನು ಕನ್ನಡ ಸರಿ ಇಲ್ಲ, ಇವನು ಹಿಂದಿ ಹೇಗೆ ಮಾತಾಡ್ದ, ಇವನು ಹಿಂದುತ್ವ ಅದ, ಇವನು ಮೈನಾರಿಟಿ ಅದ, ಇವೆಲ್ಲ ಎದಕ್ಕೆ? ನಮಗೆ ಬೇಕಾಗಿರೋದು ಇವತ್ತು ಡೆವಲಪ್ಮೆಂಟ್. ಡೆವಲಪ್ಮೆಂಟಲ್ಲಿ ಇವತ್ತು ಸಂಪೂರ್ಣವಾಗಿ ಸರ್ಕಾರ ಏನೂ ಒಂದು ರೂಪಾಯಿನೂ ದುಡ್ಡು ಇರದ ಕಾರಣಕ್ಕಾಗಿ ಇವತ್ತು ಎಲ್ಲಿ ಕೂಡ ಯಾವ ಹಳ್ಳಿಗಳಲ್ಲಿ ಕೂಡ ಒಂದು ಬುಟ್ಟಿ ಮುರುಮಾಗ್ತಾಯಿಲ್ಲ. ಈ ಪರಿಸ್ಥಿತಿ ಬಗ್ಗೆ ನಾವು ಇವತ್ತು ಹೋರಾಟ ಮಾಡಬೇಕಾಗಿದೆ. ಎಂಥ ಒಂದು ಸಂದರ್ಭ ಬಂದಿದೆ ಅಂದರೆ, ನಿಜವಾಗಲೂ ನಾವು ಇವತ್ತು ದೇಶ ಆಜಾದ್ ಆಗಿದೇನೋ, ಇವತ್ತು ನಮಗೆ ಸ್ವಾತಂತ್ರ್ಯ ಸಿಕ್ಕಿದೇನೋ ಅನ್ನೋದೊಂದು ಪ್ರಶ್ನೆ ಕಾಡ್ತಾ ಇದೆ. 75 ವರ್ಷ ಆಯಿತು ಸ್ವಾತಂತ್ರ್ಯಗಳ ಸಿಕ್ಕಿ ಅಂತೇಳಿ ನಾವು ಏನು ಆಚರಣೆ ಮಾಡ್ತಾಯಿದ್ದೀವಿ. ಆ ಆಚರಣೆ ಇವತ್ತು ನಿಜವಾಗ್ಲೂ ನೀವು ಹಳ್ಳಿಗಳಲ್ಲಿ ಹೋಗಿ ನೋಡಿದಾಗ ನಿಜವಾಗ್ಲೂ ನಾವು ಸ್ವಾತಂತ್ರ್ಯ ಆಗಿದ್ದೀವಿ ಅನ್ನೋದೊಂದು ಪ್ರಶ್ನೆ ಕಾಡ್ತಾ ಇದೆ. ಯಾವ ಮೂಲೆಯಲ್ಲಿ ಹೋದರೂ ಕೂಡ ಇವತ್ತು ಎಲ್ಲ ಕಡೆ ಇವತ್ತು ಪಾಪ ಯುವಕರು ವಿದ್ಯಾವಂತರಾದರೂ ಕೂಡ ಅವರಿಗೆ ನೌಕರಿ ಇಲ್ಲ. ಇವತ್ತು ಅಲ್ಲಿ ಇದ್ದಂಥ ತಾಯಂದಿರಿಗೆ, ಹಿರಿಯರಿಗೆ ಆಸ್ಪತ್ರೆ ಹೋಗ್ಬೇಕಾದ್ರೆ ಅವ್ರಿಗೆ ಹತ್ರ ದುಡ್ಡಿಲ್ಲ.
ಹತ್ತಿರದಲ್ಲಿ ಯಾವುದೇ ಆಸ್ಪತ್ರೆ ಇದ್ದರೂ ಕೂಡ ಅಲ್ಲಿ ಸಿಬ್ಬಂದಿಗಳಿಲ್ಲ, ಡಾಕ್ಟರ್ಗಳು ಸರಿಯಾದ ಸಮಯದಲ್ಲಿ ಆಸ್ಪತ್ರೆಗಳಿಗೆ ಹೋಗ್ತಾ ಇಲ್ಲ. ಶೌಚಾಲಯ ಈ ಏನು ಹೆಣ್ಮಕ್ಳಿಗೆ ಇವತ್ತು ಶಾಲೆಗಳನ್ನು ನೋಡಿದ್ರೆ ಆ ಶಾಲೆಗಳು ಯಾವಾಗ ಬೀಳ್ತಾವೋ, ಮಕ್ಕಳಿಗೆ ಏನು ಅನಾಹುತ ಆಗುತ್ತೆ ಎಂಬ ಶಾಲೆಗಳ ಪರಿಸ್ಥಿತಿ ಇದೆ. ಈ ಪರಿಸ್ಥಿತಿ ಬಗ್ಗೆ ಚಿಂತನೆ ಮಾಡೋರು ಯಾರು, ಮಾತಾಡೋರು ಯಾರು, ಇದ್ರ ಬಗ್ಗೆ ಮುಂದೆ ಏನು ಮಾಡುತ್ತದೆ ಸರ್ಕಾರ ಅಂಬೋದು ಅದ್ರ ಬಗ್ಗೆ ಸ್ಪಷ್ಟೀಕರಣ ಕೊಡ್ಬೇಕು ವಿನಃ ಇವೆಲ್ಲ ಕಾಂಟ್ರವರ್ಸಿಗಳು ಬೇರೆ ಬೇರೆ ಮಾತುಗಳನ್ನು ತಳ್ಳಿ ಅಲ್ಲೇ ಏನಂದ್ರೆ ಗೋಲ್ಮಾಲ್ ಜನರಿಗೆ ಮಾಡ್ತಾಯಿದ್ದಾರೆ ಎಲ್ಲ ಯಾವುದೇ ರಾಜಕೀಯ ಪಕ್ಷ ಆಗಿರ್ಬೋದು. ಅದಕ್ಕೆ ನಮ್ಮ ವೈಯಕ್ತಿಕ ವಿಚಾರ, ದಯಮಾಡಿ ಇವತ್ತು ಡೆವಲಪ್ಮೆಂಟ್ ಬಗ್ಗೆ, ಇವತ್ತು ಹೆಣ್ಮಕ್ಕಳ ಶೌಚಾಲಯ ಬಗ್ಗೆ, ಇವತ್ತು ಏನು ಹಿರಿಯರಿಗೆ ಇವತ್ತು ಆಸ್ಪತ್ರೆ ಬಗ್ಗೆ, ಇವತ್ತು ವೈದ್ಯರ ಬಗ್ಗೆ, ಇವತ್ತು ಏನು ನೌಕರಿಗಳು ಸಿಗಬೇಕಾಗಿದೆ ಅದ್ರ ಬಗ್ಗೆ ಸರ್ಕಾರ ಚಿಂತನೆ ಮಾಡಿ. ಮೊನ್ನೆ ಮಾಡಿದ್ರು ಅರಮನೆ ಮೈದಾನದಲ್ಲಿ ಏನು ಲಕ್ಷಾಂತರ ಜನರಿಗೆ ಜಾಬ್ ಕೊಡ್ತಾರೆ ಥರ ಮಾಡೋದು. ಇವತ್ತು ನಾವು ನೋಡ್ತಾ ಇದ್ದೀವಿ, ಇವತ್ತು 2019ರಲ್ಲಿ ಕರೆದಿರೋದು ಹುದ್ದೆಗಳನ್ನು ಈಗ ಕೊಡೋಕ್ಕೆ ರಾಮಲಿಂಗ ರೆಡ್ಡಿ ಸಾಹೇಬರು ಬಂದಿದ್ದಾರೆ. ಸ್ವಲ್ಪ ಜನರಿಗೆ, ಅದು ಸ್ವಲ್ಪ ಜನ, ಯಾವುದು KSRTCಯಲ್ಲಿ ಜಾಬನ್ನು ಕೊಡೋದು, ಇದು ಒಂದು ದೊಡ್ಡ ಹೈಲೈಟ್ ಮಾಡಿ ತೋರಿಸ್ತಾರೆ ಜನರಿಗೆ. ಅರೆ ನಿಜವಾಗ್ಲೂ ನಿಮ್ಮಲ್ಲಿ ಜಾಬಿನ ಬಗ್ಗೆ ಚಿಂತೆ ಇದ್ದರೆ ಏನು ಇವತ್ತು ಸರ್ಕಾರದ ಎಲ್ಲ ಇವತ್ತು ಸರ್ಕಾರ ಡಿಪಾರ್ಟ್ಮೆಂಟ್ಗಳಲ್ಲಿ ಏನು ಟೆಂಪ್ರರಿ ನೌಕರಿ ತೊಗೊಂಡಿದ್ದೀರಿ, ಅವರನ್ನು ಪರ್ಮನೆಂಟ್ ಮಾಡಿ. ಯಾಕೆ ಮಾಡ್ತಾ ಇಲ್ಲ? ಇದೇ ಪಕ್ಕದ ರಾಜ್ಯ ತೆಲಂಗಾಣ ಮಾಡಿದೆ, ಆಂಧ್ರ ಪ್ರದೇಶ ಮಾಡಿದೆ, ಅಂಥವ್ರನ್ನು ಪರ್ಮನೆಂಟ್ ಮಾಡಿದ್ರೆ ಇವತ್ತು ಎಷ್ಟೋ ಒಂದು ಒಳ್ಳೆತನ ಆಗುತ್ತೆ. ಇವತ್ತು ಲಕ್ಷಾಂತರ ಜನ ಇವತ್ತು ಟೆಂಪ್ರರಿ ಜಾಬಾಗಿ ಮಾಡ್ತಾ ಇದ್ದಾರೆ. ಅದಕ್ಕೆ ನಾನು ಸರ್ಕಾರಕ್ಕೆ ಈಗ ಏನು ಎಚ್ಚರಿಕೆ ಕೊಡಬೇಕಂದ್ರೆ, ವಿಶೇಷವಾಗಿ ನಮ್ಮ ಕಲಬುರಗಿ ಜಿಲ್ಲೆ ಇವತ್ತು ಭಾಳ ಅತಿ ಹಿಂದುಳಿದಿದೆ. ಕಲ್ಯಾಣ ಕರ್ನಾಟಕ ಆರ್ಟಿಕಲ್ 317J ಆದರೂ ಕೂಡ ಇವತ್ತು ನಮಗೆ ನ್ಯಾಯ ಸಿಗ್ತಾ ಇಲ್ಲ. ಇಲ್ಲೇ ಸ್ಥಳೀಯಲ್ಲಿ ಹಲವಾರು ಕಾರ್ಖಾನೆಗಳಿವೆ, ಸಿಮೆಂಟ್ ಕಾರ್ಖಾನೆಗಳು. ಅಲ್ಲಿ ನಮ್ಮವರು ನೋಡಿ, ನೀವು ಲೋಕಲ್ದವರು ಸ್ಥಳೀಯರು ಎಷ್ಟು ಜನ ಇದ್ದಾರೆ ಅಂದರೆ ಒಂದು 15ರಿಂದ 20% ಮಾತ್ರ, 80% ಜನ ಹೊರಗಿನವರೇ ಇದ್ದಾರೆ. ಇದ್ರ ಬಗ್ಗೆ ಯಾಕೆ ನೀವು ಧ್ವನಿ ಎತ್ತುತ್ತಾ ಇಲ್ಲ? ಇಲ್ಲಿಯವರೇ ಕೌಶಲ್ಯಾಭಿವೃದ್ಧಿ ಮಂತ್ರಿ ಇದ್ದೀರಿ, ಇದೇ ಜಿಲ್ಲೆಯವರೇ ಕೌಶಲ್ಯಾಭಿವೃದ್ಧಿ ಮಂತ್ರಿ ಇದ್ದೀರಿ, ವೈದ್ಯಕೀಯ ಶಿಕ್ಷಣ ಮಂತ್ರಿ ಇದ್ದೀರಿ, ಯಾಕಪ್ಪ ಇದು ಕೆಲಸ ನಿಮಗೆ ಮಾಡೋಕ್ಕೆ ಮುಂದಾಗಕ್ಕೆ ಸಾಧ್ಯ ಆಗಿಲ್ಲ? ಆರ್ಟಿಕಲ್ 317J ಮುಖಾಂತರ ನಾವು 80% ಸ್ಥಳೀಯರಿಗೆ ತೊಗೋಬೇಕಂತ ಹೇಳ್ತೀರಿ. ನಮ್ಮ ಸರೋಜಿನಿ ಮಹೇಶ್ವರಿ ಒಂದು ವರದಿ ಪ್ರಕಾರ ಅದನ್ನು 89% ನಾವು ಸ್ಥಳೀಯರಿಗೆ ಉದ್ಯೋಗ ಕೊಡ್ಬೇಕಂತೇಳಿ ಒಂದು ರೂಲ್ಸ್ ಇದೆ. ಆದರೂ ಕೂಡ ಇವತ್ತು ಆ ದೊಡ್ಡ ದೊಡ್ಡ ಕಾರ್ಖಾನೆಗಳ ಮೇಲೆ ಕಾರ್ಖಾನೆ ಬರ್ತಾನೆ ಇವೆ. ಆದರೆ ಸ್ಥಳೀಯರಿಗೆ ಮಾತ್ರ 15ರಿಂದ 20% ಮಾತ್ರ. ಅದು ಲೇಬರ್ ಕೆಲಸ, ಜಾಡು ಹೊಡೋ ಕೆಲಸ, ಸಿಮೆಂಟ್ ಎತ್ತ ಕೆಲಸ, ಇಂಥ ಕೆಲಸಕ್ಕೆ ಮಾತ್ರ ಸ್ಥಳೀಯರನ್ನು ಉಪಯೋಗಿಸ್ತಾ ಇದ್ರು. ದೊಡ್ಡ ದೊಡ್ಡ ಹುದ್ದೆಗಳಿಗೆ ನಾವು ಮತ್ತೆ ನಮ್ಮ ಇಲ್ಲಿಂದ ಓದಂಥ ವಿದ್ಯಾರ್ಥಿಗಳು ಮತ್ತು ಬೆಂಗಳೂರು, ಪುಣೆ, ಬಾಂಬೆ, ಬೇರೆ ಬೇರೆ ಕಡೆ ಹೋಗಬೇಕು. ಈ ಪರಿಸ್ಥಿತಿ ಇವತ್ತು ಸರ್ಕಾರದವರು ಎಚ್ಚರಿಕೆ ವಹಿಸಿ ಅವ್ರಿಗೆ ಏನಾದರೂ ಸ್ಟ್ರಿಕ್ಟ್ ಅವರನ್ನು ರೂಲ್ಸ್ ನೀವು ಮಾಡಿದ್ದೇ ಆದರೆ ಇದಕ್ಕೆ ನಾವು ಇವತ್ತು ಎದುರಾಗಕ್ಕೆ ಸಾಧ್ಯ ಇರಲಿಲ್ಲ. ಯಾಕೆ ಬರೀ ಅವ್ರ ಮೇಲೆ ಇವರು ದೋಷಿ ಆಗ್ತಾರೆ, ಇವ್ರ ಮೇಲೆ ಅವ್ರು ದೋಷಿ ಆಗ್ತಾರೆ. ಅಂದರೆ ನೀವು ಆಡಳಿತ ಮಾಡಿರಿ, ಅವರು ಆಡಳಿತ ಮಾಡಿದ್ದಾರೆ.
ಏನು ಮಾಡಿದಿರ ಅಂತ ನಾವು ಪ್ರಶ್ನೆ ಕೇಳ್ತಾ ಇದ್ದೀವಿ. ನಮ್ಮ ಜನತಾದಳ ಇದ್ದಾಗ ನಿಮ್ಗೆ ತಮಗೆಲ್ಲರಿಗೂ ಗೊತ್ತಿದೆ, ಹೈಯೆಸ್ಟ್ ಟೀಚರ್ ಅಪಾಯಿಂಟ್ಮೆಂಟ್ ಆಗಿತ್ತು, ಹೈಯೆಸ್ಟ್ ಎಂಪ್ಲಾಯ್ಮೆಂಟ್ ಒಂದು ಇತಿಹಾಸ ಇದೆ. ಕಡಿಮೆ ಅವಧಿಯಲ್ಲಿ ನಮ್ಮ ಸರ್ಕಾರ ಕಡಿಮೆ ಅವಧಿ ಇದ್ದರೂ ಕೂಡ ಇವತ್ತು ನೀರಿನ ಯೋಜನೆಗಳಾಗಿರ್ಬೋದು, ಇವತ್ತು ಎಂಪ್ಲಾಯ್ಮೆಂಟ್ ಬಗ್ಗೆ ಆಗಿರ್ಬೋದು, ಇವತ್ತು ಇದೇ ಜಯದೇವ ಆಸ್ಪತ್ರೆ ಕುಮಾರಸ್ವಾಮಿ ಅವರ ನೇತೃತ್ವದಲ್ಲಿ ನಿರ್ಮಾಣ ಆಗಿದ್ದು ಎಷ್ಟೋ ಗರೀಬರಿಗೆ ಇವತ್ತು ಹಾರ್ಟ್ ಆಪರೇಷನ್ಗಳು ಫ್ರೀ ಆಗ್ತಾಯಿದೆ. ಇಂಥ ಒಂದು ಮಹಾನ್ ಕೊಡುಗೆ ಕೊಟ್ಟಂಥ ನಮ್ಮ ಪಕ್ಷವಾಗಿದೆ. ನಿಮ್ಮಲ್ಲಿ ಏನಿದೆ, ಬರೀ ಕಚ್ಚಾಡೋದು ಮಾತ್ರ ಬಿಟ್ಟು ಬೇರೆದು ಏನೂ ಇಲ್ಲ. ಅವ್ರ ಮೇಲೆ ಇವ್ರು ಹಾಕೋದು, ಇವ್ರ ಮೇಲೆ ಅವ್ರು ಹಾಕೋದು ಮಾಡಿ ಇವತ್ತು ಜನರದ್ದು ಮತ್ತು ರಾಜ್ಯದ ಒಂದು ಸ್ಥಿತಿ ಯಾವ ಮಟ್ಟಕ್ಕೆ ತಂದಿದ್ದಾರೆ ಅಂದರೆ, ಬೇರೆ ದೇಶಗಳು ಇವತ್ತು ಕರ್ನಾಟಕ ಅಂದರೆ ಚೀಚಿ ಅನ್ಬೇಕು, ಆ ಥರ ಮಾಡ್ತಾಯಿದ್ದಾರೆ. ಅದಕ್ಕೆ ಇದ್ರ ಬಗ್ಗೆ ನಾನು ಭಾಳ ದುಃಖದಿಂದ ಹೇಳಲು ಇಚ್ಛೆಪಡ್ತಾ ಇದ್ದೀನಿ. ಮುಂದಿನ ದಿನಮಾನದಲ್ಲಾದರೂ ಕೂಡ ನಿಮ್ಗೆ ಇನ್ನೂ ಸಮಯ ಇದೆ. ಇವತ್ತು ನಿಮಗೆ ಸಂಪೂರ್ಣ ಬಹುಮತವಾಗಿ ಇವತ್ತು ಕಾಂಗ್ರೆಸ್ ಸರ್ಕಾರ ಆರಿಸ್ತಿದ್ದಾರೆ. ಹೆಚ್ಚಿನ ರೀತಿಯಿಂದ ಕೆಲಸ ಮಾಡಿ ನಮ್ಮ ಭಾಗಕ್ಕೆ ಒಂದು ಒಳ್ಳೆಯ ಅಭಿವೃದ್ಧಿಯ ಒಂದು ವಿಚಾರಧಾರೆಯಲ್ಲಿ ಹೋಗ್ರಿ. ಅದು ಬಿಟ್ಟು ಇವು ಪೇಪರ್ ಸ್ಟೇಟ್ಮೆಂಟು, ಪ್ರೆಸ್ ಸ್ಟೇಟ್ಮೆಂಟು ಇದೆಲ್ಲನ ಬಿಟ್ಟು ಮುಂದಾದರೂ ಒಳ್ಳೆಯ ಒಂದು ಯೋಚನೆ ಹಾದಿಗಳಲ್ಲಿ ಹೋಗ್ಬೇಕು ಸರ್ಕಾರ ಅಂತ ನಾನು ತಮ್ಮ ಮಾಧ್ಯಮದ ಮೂಲಕ ಹೇಳಿ ನನ್ನ ಮಾತಿಗೆ ವಿರಾಮ ಕೊಡ್ತೀನಿ. ನಮಸ್ಕಾರ.